Hi friends, welcome to my channel. ಇವತ್ತು ನಾನು ನಿಮಗೆ ಎದೆಯಲ್ಲಿ ಕಟ್ಟಿರುವ ಕಫವನ್ನು ಹೇಗೆ ಮನೆಯಲ್ಲಿಯೇ ಹೊರಹಾಕ್ಬೋದು ಅಂತ ಈ ಟಿಪ್ಸ್ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಶೀತ, ಕೆಮ್ಮು, ಕಫ ನಿವಾರಿಸಲು ಸುಲಭ ಮನೆಮದ್ದನ್ನು ನಾವು ಈಗ ತಿಳಿದುಕೊಳ್ಳೋಣ. ಹವಾಮಾನದಲ್ಲಿ ಸ್ವಲ್ಪ ಬದಲಾವಣೆಯಾದ ತಕ್ಷಣ ಪ್ರತಿಯೊಬ್ಬರನ್ನು ಕಾಡುವ ಸಾಮಾನ್ಯ ಲಕ್ಷಣವೆಂದರೆ ಅದು ಕೆಮ್ಮು, ಶೀತ ಬರುತ್ತದೆ. ಈ ಸಮಸ್ಯೆಗಳು ಸಣ್ಣದೆಂದು ಕಾಣಿಸಿದರೂ ಕೂಡ ಅದು ತುಂಬ ತೊಂದರೆ ಕೊಡುತ್ತದೆ. ಕೆಲವು ಜನರು ಇದನ್ನು ಹಲವು ತಿಂಗಳುಗಳವರೆಗೆ ಸಹಿಸಿಕೊಳ್ಳಬೇಕಾಗುತ್ತದೆ. ಆದರೆ ಸಮಸ್ಯೆ ಚಿಕ್ಕದಾಗಿರುವಾಗಲೇ ಅದನ್ನು ನಾವು ಗುಣಪಡಿಸಿಕೊಳ್ಳಲು ಮನೆಮದ್ದನ್ನು ಉಪಯೋಗಿಸಬಹುದು. ಅದನ್ನು ದೀರ್ಘಕಾಲ ಏಕೆ ಸಹಿಸಿಕೊಳ್ಬೇಕು? ಈ ಸಮಸ್ಯೆಯನ್ನು ಮನೆಯಲ್ಲಿಯೇ ನಾವು ಗುಣಪಡಿಸುವುದು ಹೇಗೆ ಎಂದು ಸುಲಭವಾಗಿ ತಿಳಿದುಕೊಳ್ಳೋಣ ಬನ್ನಿ. ಈ ಮನೆಮದ್ದಿಗೆ ಬೇಕಾಗುವ ಸಾಮಗ್ರಿಗಳೆಂದರೆ 1 ಲೋಟ ನೀರು, 1 ಟೀ ಚಮಚ ಓಂಕಾಳು, ಹಾಗೆ 1 ಟೀ ಚಮಚ ಕರಿಮೆಣಸಿನ ಪುಡಿ, ಹಾಗೆ 1 ಟೀ ಚಮಚ ತುರಿದ ಶುಂಠಿ, 1 ಟೀ ಚಮಚ ಜೇನುತುಪ್ಪ. ಒಂದು ಪಾತ್ರೆಯಲ್ಲಿ 1 ಗ್ಲಾಸ್ ನೀರು ಹಾಕಬೇಕು. ಆ ನೀರಿನಲ್ಲಿ ಓಂಕಾಳು, ಕರಿಮೆಣಸು, ಶುಂಠಿ ಸೇರಿಸಿ 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ. ನಂತರ ಅದನ್ನು ಫಿಲ್ಟರ್ ಮಾಡಿ ತಣ್ಣಗಾಗಿಸಿ ಅದಕ್ಕೆ ಜೇನುತುಪ್ಪವನ್ನು ಬೆರೆಸಿ ಕುಡಿಯಿರಿ. ಹೀಗೆ ಪ್ರತಿದಿನ ಮಾಡೋದ್ರಿಂದ ನಿಮ್ಮ ಕೆಮ್ಮು, ಕಫ, ನೆಗಡಿ ಶಮನವಾಗುತ್ತದೆ. ಹಾಗೆ ನೀವು ಮನೆಯಲ್ಲಿ ಹಬೆಯನ್ನು ತೆಗೆದುಕೊಳ್ಳೋದ್ರಿಂದ ಕೂಡ ನಿಮಗೆ ನೆಗಡಿಯಿಂದ ಗುಣಮುಖ ಆಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. Thank you, bye.